ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಒಂದು Instagram ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ನಿಮ್ಗೆ Instagram ಅಲ್ಲಿ ಯಾವ್ದಾನ ರೀಲ್ VIRAL ಆದ್ರೆ ತುಂಬಾ ಫಾಲೋವರ್ಸ್ ಆಗ್ತಾರೆ. ಆ ಫಾಲೋವರ್ಸ್ ಅಲ್ಲಿ ನಿಮ್ಗೆ ಯಾರಾದ್ರೂ Unfollow ಮಾಡಿದ್ರೆ ಯಾರು ಅಂತ ಗೊತ್ತಾಗೋದಿಲ್ಲ. ಅದನ್ನ ನೀವು ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ಬೇಕು. ನಾನು ಒಂದು ಟ್ರಿಕ್ ಹೇಳ್ಕೊಡ್ತೀನಿ, ಅದರಿಂದ ನಿಮ್ಗೆ ಯಾರು ಫಾಲೋ ಮಾಡ್ತಾರೆ, ಯಾರು Unfollow ಮಾಡ್ತಿದ್ದಾರೆ, ಪೂರ್ತಿ ಕಂಪ್ಲೀಟ್ Instagram ಹಿಸ್ಟ್ರಿ ಎಲ್ಲ ನಿಮ್ಗೆ ಸಿಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ SUBSCRIBE ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಡೈಲಿ ಹಾಕ್ತಾ ಹೋಗ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಿಮ್ಗೊಂದು ಕ್ಯೂರಿಯಾಸಿಟಿ ಇರುತ್ತೆ. Instagram ಅಲ್ಲಿ ಫಾಲೋವರ್ಸ್ ಆಗ್ತಾ ಇರ್ತಾರೆ ಮತ್ತೆ ಅನ್ಫಾಲೋನು ಆಗ್ತಿರುತ್ತೆ. ಆ Unfollow ಯಾರ್ಯಾರು ಆಗ್ತಾರೆ ಅನ್ನೋದನ್ನ ಹೇಗ್ ನೋಡ್ಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ, ಓಕೆನಾ? ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಿದ್ರೋ SUBSCRIBE ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ ಮತ್ತೆ ಯೂಸ್ಫುಲ್ ವಿಡಿಯೋಸ್ನ ಡೈಲಿ ಹಾಕ್ತಾ ಹೋಗ್ತೀನಿ. ಫಸ್ಟ್ ನೀವೇನ್ ಮಾಡ್ಬೇಕು ಅಂದ್ರೆ ಗೂಗಲ್ Chrome open ಮಾಡ್ಕೊಳ್ಳಿ. ಒಂದು ನ್ಯೂ ಟ್ಯಾಬ್ ತಗೊಳ್ಳಿ. ಒಂದು ನ್ಯೂ ಟ್ಯಾಬ್ ತಗೊಂಡು ಈ ತ್ರೀ ಡಾಟೆಡ್ ಲೈನ್ ಇದೆಯಲ್ಲ ಮೇಲೆ, ಆ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ಎಕ್ಸ್ಟೆನ್ಷನ್ಸ್ ಅಂತ ಇರುತ್ತೆ, ಎಕ್ಸ್ಟೆನ್ಷನ್ಸಿಗೆ ಬನ್ನಿ. ಅದಾದ್ಮೇಲೆ ಮ್ಯಾನೇಜ್ ಎಕ್ಸ್ಟೆನ್ಷನ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ Chrome ವೆಬ್ ಸ್ಟೋರ್ ಅಂತ ಇರುತ್ತೆ, ಆ Chrome ವೆಬ್ ಸ್ಟೋರ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸರ್ಚ್ ಎಕ್ಸ್ಟೆನ್ಷನ್ ಅಂಡ್ ಥೀಮ್ಸ್ ಅಂತ ಬರುತ್ತೆ. ಇಲ್ಲಿ ಏನಂತ ಟೈಪ್ ಮಾಡಬೇಕು, ಅನ್ಫಾಲೋ, ನೋಡಿ ಅಲ್ಲೇ ಬಂತು, ಅನ್ಫಾಲೋಯರ್ ಟ್ರ್ಯಾಕರ್ ಫಾರ್ IG ಅಂತ ಟೈಪ್ ಮಾಡಬೇಕು. ಅನ್ಫಾಲೋ ಅಂತ ಕೊಡ್ತೀನಿ, ನಂಗೆ ಅದೇ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಆ್ಯಡ್ ಟು Chrome ಅಂತ ಆಪ್ಷನ್ ಇದೆ, ಆ್ಯಡ್ ಟು Chrome set ಮಾಡಿ. ಸೆಟ್ ಆದ್ಮೇಲೆ ಇಲ್ಲಿ ನೋಡಿ ಈಗ ಆ್ಯಡ್ ಎಕ್ಸ್ಟೆನ್ಷನ್ ಅಂತ ಕೇಳ್ತಿದೆ, ಆ್ಯಡ್ ಕೊಡಿ, ಓಕೆನಾ? ಇಲ್ಲಿ ಆ್ಯಡ್ ಆಗುತ್ತೆ ನೋಡಿ, ಈಗ ಆ್ಯಡ್ ಆಯ್ತು. ಆ್ಯಡ್ ಆದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ತೀರಾ ಅಂದ್ರೆ ಇನ್ನೊಂದು ನ್ಯೂ ಟ್ಯಾಬ್ ಓಪನ್ ಮಾಡ್ಕೊಂಡು ಇಲ್ಲ ಎಕ್ಸ್ಟೆನ್ಷನ್ ಸಿಂಬಲ್ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅನ್ಫಾಲೋ ಟ್ರ್ಯಾಕರ್ ಫಾರ್ IG ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡ್ತಿದ್ದಂಗೆ ನೋಡಿ ಫುಲ್ಲು ಡೀಟೇಲ್ಸ್ ಬಂದ್ಬಿಡುತ್ತೆ. ಇಲ್ಲಿ ಎಷ್ಟು ಜನ ಫಾಲೋ ಮಾಡ್ತಿದ್ದಾರೆ, ಅನ್ಫಾಲೋಯಿಂಗು ಎಲ್ಲ ಪೂರ್ತಿ ನೋಡಿ ಫುಲ್ ರಿಸಲ್ಟು. ಇಲ್ಲಿ ನೋಡಿ ಪೇಜಸ್ 1 to 10 of 48 ಅಂತಿದೆ. ನೀವು ಚೇಂಜ್ ಮಾಡಿದ್ರೆ ಯಾರ್ಯಾರು ಫಾಲೋ ಮಾಡ್ತಿದ್ದಾರೆ ಅಂತ ಕ್ಲಿಯರ್ ಆಗಿ ಇನ್ಫಾರ್ಮೇಶನ್ ಸಿಗುತ್ತೆ, ಓಕೆನಾ? ನಿಮ್ಗೊಂದು ಕ್ಲಿಯರ್ ಐಡಿಯಾ ಸಿಗುತ್ತೆ ಯಾರು ಅನ್ಫಾಲೋ ಆಗ್ತಾರೆ, ಯಾರು ಫಾಲೋ ಮಾಡ್ತಾರೆ, ಓಕೆನಾ? ನಿಮ್ಗೊಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಇದು ನೋಡ್ತಾ ಇದ್ರೆ. ನೋಡಿ ಇಲ್ಲಿ ಮೈ ಫಾಲೋವರ್ಸು, ಮೈ ಫಾಲೋಯಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾರ್ಯಾರನ್ನ ಫಾಲೋ ಮಾಡ್ತಾ ಇದ್ದೀನಿ ಅಂತ. ಮ್ಯೂಚುವಲ್ ಫಾಲೋಯಿಂಗ್ ನಾನು ಮತ್ತು ಇನ್ನೊಬ್ರು ಸೇಮ್ ಫಾಲೋ ಮಾಡ್ತಿರೋರು ಯಾರು ಇಲ್ಲ. I am not following back, ಮತ್ತು not following me back, last followers ಸದ್ಯಕ್ಕೆ ಯಾರು ಇಲ್ಲ, ನ್ಯೂ ಫಾಲೋವರ್ಸು ಅಂದರೆ ಇವತ್ತಿನ ದಿನದ್ದು ಇದು ತೋರಿಸ್ತಿದೆ. ಇದು ನೀವು ಆಕ್ಟಿವೇಟ್ ಮಾಡಿಕೊಂಡು ನೀವು ಯಾವಾಗ ಬೇಕೋ ಕಮ್ಮಿ ಆದಾಗ, ಫಾಲೋವರ್ಸ್ ಕಮ್ಮಿ ಆಗಿ ಬಂದು ಚೆಕ್ ಮಾಡಿದ್ರೆ ಯಾರು ಅನ್ಫಾಲೋ ಮಾಡಿರ್ತಾರೆ ಅದು ನೀಟಾಗಿ ಗೊತ್ತಾಗುತ್ತೆ, ಓಕೆನಾ? Not following me back, last followers ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರುತ್ತೆ. ಇದು ಪ್ರೆಸೆಂಟ್ ಡೇದು, ನನ್ನ ನಿನ್ನೆ ಮೊನ್ನೆದು ಲೆಕ್ಕ ಬರಲ್ಲ. ಇವತ್ತಿಂದ ಏನಿರುತ್ತೋ ಅದು ರೆಗ್ಯುಲರ್ ಆಗಿ ಅಪ್ಡೇಟ್ ಆಗುತ್ತೆ. ನ್ಯೂ ಫಾಲೋವರ್ಸ್ದು ಸಪ್ರೇಟ್ ಕಾಲಮ್ ನೋಡಿ ಹೆಂಗಿದೆ ಅಂದ್ರೆ, ಮೈ ಫಾಲೋವರ್ಸ್ ಎಷ್ಟು ಜನ ಫಾಲೋ ಮಾಡ್ತಿದಾರೆ ಅವ್ರದ್ದೆಲ್ಲ ನೇಮ್ ಬರುತ್ತೆ. ಮೈ ಫಾಲೋಯಿಂಗ್ಸ್ ನಾನು ಯಾರನ್ನು ಫಾಲೋ ಮಾಡ್ತೀನೋ ಅದೆಲ್ಲ ಲಿಸ್ಟ್ ಬರುತ್ತೆ. ಮ್ಯೂಚುವಲ್ ಫಾಲೋಯಿಂಗ್ ಅಂದ್ರೆ ನಾನು ಫಾಲೋ ಮಾಡೋದು, ನನ್ನ ಫಾಲೋವರ್ಸ್ ಫಾಲೋ ಮಾಡೋದು ಇಬ್ರದ್ದು. I am not following back, ನಾನು ಯಾರ್ಯಾರನ್ನ ಫಾಲೋ ಮಾಡ್ತಿಲ್ಲ, ನನ್ನ ಫಾಲೋ ಮಾಡ್ತಿದ್ರು. Not following me back, ಓಕೆನಾ? ನಾನು ಯಾರ್ಯಾರು ಫಾಲೋ ಮಾಡ್ತಿದ್ರು ಅವ್ರು ನನ್ನನ್ನು ವಾಪಸ್ ಯಾರು ಫಾಲೋ ಬ್ಯಾಕ್ ಮಾಡ್ತಿಲ್ಲ ಅಂತ. ಆಮೇಲೆ ಅದೇ ಫಾಲೋವರ್ಸ್ ಯಾವಾಗ ಲಾಸ್ಟ್ ಆಗ್ತಾರೋ ಅವ್ರ ನೇಮ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಪ್ರೆಸೆಂಟ್ ಡೇದು ಏನೂ ಇಲ್ಲ, ಡೇಟಾ ನೋ ಡೇಟಾ ಅವೈಲಬಲ್ ಇದೆ. ನ್ಯೂ ಫಾಲೋವರ್ಸು ಯಾರೂ ಆಗಿಲ್ಲ ಇವತ್ತು, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಸಖತ್ತಾಗಿದೆ ಅಂತ ಅನ್ಸಿದ್ರೆ ಒಂದು LIKE ಮಾಡಿ, ನಿಮ್ಮ ಫ್ರೆಂಡ್ಸಿಗೂ SHARE ಮಾಡಿ, ಚಾನಲ್ನ SUBSCRIBE ಆಗೋದು ಮರೀಲೇಬೇಡಿ. ಧನ್ಯವಾದಗಳು.
ಈ ಯೂಸ್ಫುಲ್ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು LIKE ಮಾಡಿ, ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡಿಗೆ ಕೂಡ SHARE ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.